ನೋಡಿ ಸಮೃದ್ಧಿನ ಮೇಲತ್ತಿ ಹಾಯ್ ಮಾಡ್ತಾ ಇದ್ದಾಳೆ. ಹಾಯ್ ಬಂಗಾರು. ಆಮೇಲೆ ಯಾರಾದ್ರೂ ಹೊಲಕ್ಕೆಲ್ಲ ಹೋಗ್ಬಿಟ್ಟು ರೀಲ್ಸ್ ಮಾಡೋಣ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಕಂದ ಇಳಿಯೋವಾಗ ಜೋಪಾನ ಮಗು. ನೋಡಿ, ಈಗ ತಾನೇ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬರ್ತಾ ಇದ್ದೀವಿ. ದರ್ಶನ ಮಾತ್ರ ತುಂಬಾ ಚೆನ್ನಾಗಿತ್ತು. ಇವತ್ತು ಕಾಳರಾತ್ರಿ ಅಲಂಕಾರ.
ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? Welcome back to my channel. ಇದು ನಾನು ನಿನ್ನೆ ವ್ಲಾಗ್ನ ಹಾಕಿದ್ನಲ್ಲ, ಅದರದ್ದೇ ಕಂಟಿನ್ಯೂಡ್ ಪಾರ್ಟ್ ಇವತ್ತು ಶೇರ್ ಮಾಡ್ತಾ ಇರೋವಂಥದ್ದು. ನಾನು ಭಾನುವಾರ ಅಂದರೆ ಮನೆ ಪೂಜೆ ಎಲ್ಲ ಮುಗಿಸಿ ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೊರಟಿದ್ವಿ. ಸಂಡೇ ಆಗಿರೋದ್ರಿಂದ ದೇವಸ್ಥಾನ ತುಂಬಾ ರಶ್ ಇರುತ್ತೆ, ತುಂಬ ಜನ ಇರ್ತಾರೆ ಅಂತ ಅಂದ್ಕೊಂಡೆ ಹೊರಟೆ. ಆಮೇಲೆ ನಾನು ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಡೋ ಅಷ್ಟೊತ್ತಿಗೆ ಆಲ್ರೆಡಿ ಮಧ್ಯಾಹ್ನ ಆಗಿತ್ತು. ಮಧ್ಯಾಹ್ನ ಸುಮಾರು 1 ಗಂಟೆ ಆಗಿತ್ತು ನಾವು ರೀಚ್ ಆದಾಗ. ನಾನು ಈ ದೇವಸ್ಥಾನಕ್ಕೆ ಆಲ್ರೆಡಿ 2 ಸಲ ಬಂದಿದ್ದೀನಿ, ಇದು ಮೊದಲನೇ ಸಲ ಅಲ್ಲ. ಸೊ ಫಸ್ಟ್ ಟೈಮ್ ಬಂದಾಗ ನಾನು ದೇವ್ರ ದರ್ಶನ ಮಾಡಿಕೊಂಡು ಒಳ್ಳೆಯದಾಗಲಿ ಅಂತ ಕೇಳಿಕೊಂಡು ಹೋದಾಗ ಇಲ್ಲೆಲ್ಲ ಇನ್ನೂ ಏನೂ ಕನ್ಸ್ಟ್ರಕ್ಷನ್ ಆಗಿರಲಿಲ್ಲ. ಆವಾಗ ಜಸ್ಟ್ ದೇವಸ್ಥಾನ ಅಷ್ಟೇ ಇತ್ತು. ಚಾಮುಂಡೇಶ್ವರಿ ಅವರ ವಿಗ್ರಹ ಈ ಥರ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂತ ಹೇಳಿ ಆವಾಗ ಪಂಚಲೋಹಗಳನ್ನ ಅಂದರೆ ತಾಮ್ರ, ಕಂಚು, ಹಿತ್ತಾಳೆ ಏನೇ ಇದ್ದರೂ ನಿಮ್ಮ ಮನೆಯಿಂದ ತೊಗೊಂಬಂದು ಕೊಡಬೇಕು ಅಂತ ಹೇಳಿ ಕಲೆಕ್ಟ್ ಮಾಡ್ತಾಯಿದ್ರು. ಆವಾಗ ನಾನು ಬಂದಿದ್ದೆ. ಆವಾಗ ಬಸವಣ್ಣ ಅಂದರೆ ಈಗ ಇಲ್ಲಿ ಬಸವಣ್ಣನ ಗದ್ದಿಗೆ ಇದೆ, ಅದನ್ನು ತೋರಿಸ್ತೀನಿ. ಸೊ ಆ ಬಸವಣ್ಣ ಕೂಡ ಇತ್ತು. ಸೊ ಅದಾದಮೇಲೆ ನಾನು ನೆಕ್ಸ್ಟ್ ಟೈಮ್ ಬಂದಾಗಂತೂ ನಿಜವಾಗ್ಲೂ ತುಂಬ ಆಶ್ಚರ್ಯ ಆಗೋಯಿತು. ಯಾಕಂದರೆ ಇಲ್ಲಿ ತಾಯಿ ಚಾಮುಂಡೇಶ್ವರಿ ವಿಗ್ರಹನ ಪ್ರತಿಷ್ಠಾಪನೆ ಮಾಡಿದ್ದೇ ಮಾಡಿದ್ದು ಅನಿಸುತ್ತೆ. ತುಂಬಾ ದೊಡ್ಡ ಮಟ್ಟದಲ್ಲಿ ಈ ಕ್ಷೇತ್ರ ಹೆಸರು ಮಾಡಿದೆ. ಆಮೇಲೆ ಅಷ್ಟೇ ಪವಾಡಗಳು ನಡೀತಾ ಇದೆ ಈ ಜಾಗದಲ್ಲಿ. ಆ್ಯಕ್ಚುಲಿ ನಾನು ಲಾಸ್ಟ್ ಟೈಮ್ ಬಂದಾಗ ಒಂದು 50-50 ಮೈಂಡ್ಸೆಟ್ಟಲ್ಲಿ ಬಂದಿದ್ದೆ. ಅಂದರೆ ಲೈಕ್ ತುಂಬ ಡಿಲಾಮ ಇತ್ತು ನನ್ನ ಮನಸ್ಸಿನಲ್ಲಿ, ಏನು ಜನ ಮರಳೋ ಜಾತ್ರೆ ಮರಳೋ ಅನ್ನೋ ಹಾಗೆ ತುಂಬ ಜನ ಹೋಗ್ತಾ ಇದ್ದಾರೆ ಅಷ್ಟೇ, ಆಮೇಲೆ ಇಲ್ಲಿ ಹೋಗ್ಬಿಟ್ಟು ಬಂದುಬಿಟ್ರೆ ಒಳ್ಳೇದಾಗ್ಬಿಡತ್ತಾ, ಆ ಒಂದು ಮೈಂಡ್ಸೆಟ್ಟಲ್ಲೇ ಇದ್ದೆ ನಾನು. ಬಟ್ ನಾನು ಲಾಸ್ಟ್ ಟೈಮ್ ಬಂದು ದೇವಿ ದರ್ಶನ ಮಾಡ್ಕೊಂಡು ಹೋಗಿ ಹರಕೆ ಕಾಯಿನ ಕಟ್ಬಿಟ್ಟು ಹೋದೆ. ನನ್ನ ಮನಸ್ಸಿನಲ್ಲಿ ಒಂದೆರಡು ಕೋರಿಕೆ ಇತ್ತು, ಅದೆರಡನ್ನೂ ಬೇಡಿಕೊಂಡು ಒಳ್ಳೇದಾಗಲಿ ಅಂತ ಕೇಳಿಕೊಂಡು ನಾನು ಹರಕೆ ಕಾಯಿನ ಕಟ್ಬಿಟ್ಟು ಬಂದೆ. ಬಟ್ ಒಂಥರ ಮಿರಾಕಲ್ ಥರ ಎರಡೂ ಬೇಡಿಕೆಗಳು ಕೇವಲ 3 ತಿಂಗಳಲ್ಲಿ, ಆ 3 ತಿಂಗಳ ಗ್ಯಾಪಲ್ಲೇ ಅದೆರಡೂ ನೆರವೇರಿದ್ದು ನನಗೆ ತುಂಬಾ ಅಂದರೆ ತುಂಬ ಆಶ್ಚರ್ಯ ಅನ್ನಿಸ್ತು. ಸೊ ತುಂಬ ದಿನದಿಂದ ಕಾಯ್ತಾ ಇದ್ದೆ ಮತ್ತೆ ಇಲ್ಲಿ ಬಂದು ಈ ಕ್ಷೇತ್ರದಲ್ಲಿ ತಾಯಿ ಚಾಮುಂಡೇಶ್ವರಿ ದರ್ಶನ ಮಾಡ್ಕೊಂಡು ಹೋಗಬೇಕು ಅಂತ. ಸೊ ಗಾಡ್ ಗ್ರೇಸ್ ಲಕ್ ಅನ್ನೋ ಹಾಗೆ ಇವತ್ತು ನನಗೆ ಅವಕಾಶ ಸಿಕ್ಕಿದೆ. ಅಂದರೆ ನವರಾತ್ರಿ ದಿನ. ಹೇಗಿದ್ರೂ ನವರಾತ್ರಿನಲ್ಲಿ ಅಮ್ಮನವ್ರ ದರ್ಶನ ಮಾಡೋದು ತುಂಬಾ ಅದೃಷ್ಟ. ಸೊ ಮತ್ತೆ ಇನ್ನೊಂದು ಸಲ ಫ್ಯಾಮಿಲಿ ಸಮೇತವಾಗಿ ಬಂದು ಅಮ್ಮನವ್ರಿಗೆ ಹರಕೆ ತೀರಿಸಿ, ಅಂದರೆ ಫ್ಯಾಮಿಲಿ ಸಮೇತ ಬಂದು ದರ್ಶನ ಮಾಡ್ಕೊಂಡು ಹೋಗೋಣ ಅಂತಲೇ ಅಂದ್ಕೊಂಡಿದ್ದೆ. ಸೊ ಅದನ್ನು ತೀರಿಸ್ಕೊಂಡು ದೇವ್ರ ದರ್ಶನ ಮಾಡಿಕೊಂಡು ಪ್ರಸಾದ ತೊಗೊಂಡು ಹೋಗೋಣ ಅಂತ ಹೇಳಿ ಇವತ್ತು ಬಂದಿದ್ದೀನಿ.
ಬಂದಾಗ ನನಗೇನು ಅಷ್ಟೊಂದು ರಶ್ ಅನ್ನಿಸ್ಲಿಲ್ಲ. ಫಸ್ಟ್ 2 ಟೈಮ್ಸ್ ನಾನು ಬಂದಿದ್ದಾಗಲೂ ಒಂದು ಸಲ ಹುಣ್ಣಿಮೆನಲ್ಲಿ ಬಂದಿದ್ದೆ, ಮತ್ತೊಂದು ಸಲ ಅಮಾವಾಸ್ಯೆನಲ್ಲಿ ಬಂದಿದ್ದೆ. ಸೊ ಹಾಗಾಗಿ ಆಗ ತುಂಬಾ ಜನ, ತುಂಬ ಕಾಲಿಡೋಕ್ಕಾಗದೇ ಇರೋಷ್ಟು ರಶ್ಶು, ಗಿಜಿ ಬಿಜಿ ಅನಿಸ್ತಾ ಇತ್ತು. ಬಟ್ ಈ ಸಲ ನನಗೆ ಅಷ್ಟು ಜನ ಅನ್ನಿಸ್ಲಿಲ್ಲ. ಇಲ್ಲಿ ನೋಡ್ಬೋದು ನೀವು, ಕ್ಯೂ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ತುಂಬ ಜನ ಅನ್ನಿಸ್ತಿದ್ದಾರೆ. ಬಟ್ ಕ್ಯೂ ತುಂಬ ಬೇಗ ಬೇಗನೆ ಪಾಸ್ ಆಗ್ತಾ ಇತ್ತು. ಎಲ್ಲೂ ನನಗೆ ಗಂಟೆಗಟ್ಟಲೆ ಕಾಯ್ತಾ ಇದ್ದೀನಪ್ಪ, ಕಷ್ಟ ಆಗ್ತಿದೆ ಅನ್ನೋ ಥರ ಫೀಲ್ ಇರಲಿಲ್ಲ. ನಾನು ಹೋಗ್ತಾ ಹೋಗ್ತಾ ಆನ್ the way ಒಂದಷ್ಟು ವೀಡಿಯೋ ಕ್ಲಿಪ್ಪಿಂಗ್ಸ್ನ ಮಾಡ್ಕೋತಾ ಹೋದೆ. ಆಮೇಲೆ ದೇವಸ್ಥಾನದ ಒಳಗೆ ಹೋಗೋ ಟೈಮಲ್ಲಿ, ಅಮ್ಮನವ್ರ ದರ್ಶನಕ್ಕೆ ಹೋಗೋ ಟೈಮಲ್ಲಿ ಯಾವುದೇ ರೀತಿ ವೀಡಿಯೋಸ್ ಅಥವಾ ಫೋಟೋ ಯಾವುದೂ ಅಲೋ ಇರಲಿಲ್ಲ. ಸೊ ಅಲ್ಲಿಗೆ ವೀಡಿಯೋ ಸ್ಟಾಪ್ ಮಾಡಿದೆ. ಇದು ನೋಡಿ, ನಾನು ದೇವಸ್ಥಾನದ ಎಂಟ್ರೆನ್ಸಲ್ಲಿ ಬರಬೇಕಾದ್ರೆ ಅದ್ರ ಮುಂದೆಗಡೆ ಕಾಣುವಂಥ ಬಸವಣ್ಣನ ಗದ್ದಿಗೆ. ನೆಕ್ಸ್ಟ್ ದರ್ಶನ ಮುಗಿಸ್ಕೊಂಡು ಬಂದೆ.
ನೋಡಿ, ಈಗ ತಾನೇ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬರ್ತಾ ಇದ್ದೀವಿ. ದರ್ಶನ ಮಾತ್ರ ತುಂಬಾ ಚೆನ್ನಾಗಿತ್ತು. ಇವತ್ತು ಕಾಳರಾತ್ರಿ ಅಲಂಕಾರ ತುಂಬಾ ವಿಶೇಷವಾಗಿ ಅಲಂಕಾರ ಮಾಡಿದ್ರು. ಸೊ ದರ್ಶನ ಮುಗಿಸ್ಕೊಂಡು ಇವಾಗ ಚಾಮುಂಡೇಶ್ವರಿ ತಾಯಿ ದರ್ಶನ ಮಾಡೋದಿಕ್ಕೆ ಅಂತ ಹೋಗ್ತಾ ಇದ್ದೀನಿ. ಇವತ್ತೇನು ಜನ ಅಷ್ಟೊಂದಿಲ್ಲ, ಜನ ಸ್ವಲ್ಪ ಕಡಿಮೆ ಇರೋದ್ರಿಂದ ಎಲ್ಲ ಕಡೆನೂ ತುಂಬಾ ಆರಾಮಾಗಿ ಚೆನ್ನಾಗಿ ದರ್ಶನ ಅನ್ನಿಸ್ತಾ ಇದೆ ನನಗೆ. ಬಟ್ ನವರಾತ್ರಿನಲ್ಲಿ ಈ ತರ ಬಂದಿರೋದು ಸಖತ್ ವಿಶೇಷ ಅನ್ನಿಸ್ತಾ ಇದೆ. ನನ್ನ ಹಿಂದೆಗಡೆ ಚಾಮುಂಡೇಶ್ವರಿ ತಾಯಿ ಕಾಣಿಸ್ತಾ ಇದ್ದಾಳೆ, ಅಲ್ಲಿಗೆ ಹೋಗೋಣ.
ಇದು ನಾನು ಈ ಸಲ ಹೋದಾಗಲೇ ಮೊದಲನೇ ಸಲ ನೋಡಿದ್ದು. ಯೂಶ್ವಲಿ ಎಲ್ಲ ಜನ ಸೇರುವಂಥ ಜಾಗಗಳಲ್ಲಿ, ದೇವಸ್ಥಾನಗಳಲ್ಲಿ ಫೋಟೋಗ್ರಾಫರ್ಸ್ ಬಂದು ತಕ್ಷಣ ಫೋಟೋ ತೆಕ್ಕೊಡ್ತೀವಿ ಅಂತ ಹೇಳಿ 50 ರೂಪಾಯಿ 100 ರೂಪಾಯಿಗೆ ಫೋಟೋ ಕೊಡೋದು ನೋಡಿದ್ದೆ. ಬಟ್ ಇಲ್ಲಿ ಟ್ರೈಪಾಡ್ನ ಅಡ್ಜಸ್ಟ್ ಮಾಡಿ ನಮ್ಮದೊಂದು ರೊಟೇಟಿಂಗ್ ವೀಡಿಯೋನೇ ಮಾಡಿಕೊಡ್ತಿದ್ರು. ಸೊ ನಾವು ಅಲ್ಲಿ ವೀಡಿಯೋ ಮಾಡಿಸಿದ್ವಿ, ಆಮೇಲೆ ಅದನ್ನು ಶೇರ್ ಮಾಡ್ತೀನಿ. ಸೊ ಅಲ್ಲಿಂದ ನೆಕ್ಸ್ಟು ನಾವು ಚಾಮುಂಡೇಶ್ವರಿ ದರ್ಶನ ಮಾಡೋಣ ಅಂತ ಹೇಳಿ ಚಾಮುಂಡೇಶ್ವರಿ ಸನ್ನಿಧಾನಕ್ಕೆ ಬರ್ತಾ ಇದ್ದೀವಿ. ಇಲ್ಲಿ ಮೆಟ್ಲುಗಳು ಹತ್ತುವಾಗ ಮೆಟ್ಲು ಎಡಭಾಗ ಬಲಭಾಗ ಎರಡೂ ಕಡೆನೂ ವಿಷ್ಣುವಿನ ದಶಾವತಾರದ ಎಲ್ಲ ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಮತ್ಸ್ಯ, ಕೂರ್ಮ, ವರಾಹ, ವಾಮನ, ನಾರಸಿಂಹ ಎಲ್ಲ ರೀತಿ ವಿಷ್ಣು ಅವತಾರಗಳನ್ನು ನಾವಿಲ್ಲಿ ನೋಡ್ಕೊಂಡು ಹೋಗ್ಬೋದು. ಆ್ಯಂಡ್ ಜನನೂ ಹೇಗೆ ಅಂತ ಅಂದರೆ ದೇವ್ರನ್ನ ನೋಡೋದಕ್ಕಿಂತ ಹೆಚ್ಚಾಗಿ ಸೆಲ್ಫಿದ್ರಲ್ಲಿ ತುಂಬ ಬ್ಯುಸಿ ಆಗಿಬಿಟ್ಟಿರ್ತಾರೆ. ತಾಯಿ ಚಾಮುಂಡೇಶ್ವರಿ ಮಾತ್ರ ನಿಜಕ್ಕೂ ಎರಡು ಕಣ್ಣು ಸಾಲದು, ಅಷ್ಟು ಅದ್ಭುತವಾಗಿ ಇದ್ದಾಳೆ ತಾಯಿ. ಅಷ್ಟು ಸುಂದರವಾಗಿರುವಂಥದ್ದು, ಅಷ್ಟು ಎತ್ತರವಾಗಿರುವಂಥ ಈ ಪಂಚಲೋಹದ ವಿಗ್ರಹ ಯಾರಿಗೇ ಆಗಲಿ ನೋಡಿದ್ರೆ ಮತ್ತೆ ಮತ್ತೆ ನೋಡಬೇಕು ಅಂತ ಅನಿಸುತ್ತೆ. ಆಮೇಲೆ ಚಾಮುಂಡೇಶ್ವರಿ ಅಂತ ಅಂದ್ರೇ ಗೊತ್ತಲ್ವಾ, ಶಕ್ತಿ ದೇವತೆ. ನಾವು ಕೂಡ ಚಾಮುಂಡೇಶ್ವರಿ ತಾಯಿ ಹತ್ರಕ್ಕೆ ಹೋದ್ವಿ. ನಾನು ಕೆಳಭಾಗ, ದೇವ್ರ ಕೆಳಭಾಗದಲ್ಲಿ ನಿಂತ್ಕೊಂಡು ಮೇಲ್ ತನಕ ನೋಡಿದ್ರೆ ನಿಜವಾಗ್ಲೂ ನನ್ನ ಎದುರುಗಡೆ ದೇವಿನೇ ಪ್ರತ್ಯಕ್ಷ ಆಗ್ಬಿಡ್ತಾಳೇನೋ ಅನ್ನೋ ಥರ ಅನ್ನಿಸ್ತು. ಕೆಳಗಡೆ ಒಂದು ಚಿಕ್ಕದಾಗಿರುವಂಥ ಉತ್ಸವ ಮೂರ್ತಿನೂ ಇಟ್ಟಿದ್ದಾರೆ. ಸೇಮ್ ಟು ಸೇಮ್ ಮೈಸೂರು ಚಾಮುಂಡೇಶ್ವರಿ ಥರನೇ ಕಾಣಿಸಿದ್ದು ನನಗೆ. ಸೊ ಅಲ್ಲೂ ಚೆನ್ನಾಗಿ ದರ್ಶನ ಆಯಿತು. ದರ್ಶನ ಮುಗಿಸ್ಕೊಂಡು ಅಲ್ಲಿಂದ ನಾವು ಬಸವಣ್ಣನ ಸನ್ನಿಧಾನಕ್ಕೆ ಬಂದ್ವಿ. ಅಂದರೆ ಹಳೆ ಬಸವಣ್ಣ ತೀರ್ಕೊಂಡಿದ್ದಾರೆ. ಸೊ ಆ ಜಾಗದಲ್ಲಿ ಇವಾಗ ಇನ್ನೊಬ್ಬರು ಹೊಸ ಬಸವಣ್ಣ ಇದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಆ್ಯಕ್ಚುಲಿ ವಿಡಿಯೋ ಎಲ್ಲ ಅಲೋ ಮಾಡಲ್ಲ, ಬಟ್ ನಾನು ಆದರೂ ಒಂದು ಸಣ್ಣ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ.
ಈ ಬಸವಣ್ಣನ ಇಲ್ಲಿ ದೇವರು ಅಂತ ಹೇಳಿ ಆರಾಧಿಸ್ತಾರೆ. ಬಸವಣ್ಣ ಏನೇ ಅಂದ್ಕೊಂಡ್ರು ನಮ್ಮನ್ನು ದಾಟಿ ಬಂದರೆ ತುಂಬ ಒಳ್ಳೆಯದಾಗತ್ತೆ ಅಂತ ಹೇಳ್ತಾರೆ. ಸೊ ಅದಾದಮೇಲೆ ಸುಮಾರು ಹೊತ್ತಾಗಿತ್ತು ನಾವಲ್ಲಿ ಹೋದ್ಮೇಲೆ. ಸೊ ಇವಾಗ ಅಲ್ಲಿ ವಾಟರ್ ಫಾಲ್ ಎಲ್ಲ ಸ್ಟಾರ್ಟ್ ಮಾಡಿದ್ದಾರೆ ನೋಡಿ. ಅಲ್ಲಿ ದೇವಿ ಹಿಂದೆಗಡೆ ಫುಲ್ಲು ಏನಂತಾರೆ ಬಂಡೆಗಳ ಥರ ಎಲ್ಲ ಡಿಸೈನ್ ಮಾಡಿದಾರಲ್ಲ, ಸೊ ಅಲ್ಲೆಲ್ಲ ಕಂಪ್ಲೀಟಾಗಿ ವಾಟರ್ ಫಾಲ್ ಬರುತ್ತೆ, ಕ್ಲೀನಾಗಿ ನೀರು ಬಿಡ್ತಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು ಅದನ್ನ ನೋಡೋದಕ್ಕೆ. ಸೊ ಇಲ್ಲಿರೋ ಅಂಥದ್ದು ಮ್ಯೂಸಿಯಮ್. ಇಲ್ಲಿ ಪರಂಪರೆ ಅಂತ ಏನಿದೆಯಲ್ಲ, ಇಲ್ಲಿ ಒಂದು ಸಿಂಪಲ್ ಆಗಿರೋವಂಥ ಒಂದು ತುಂಬ ಚೆನ್ನಾಗಿರೋವಂಥ ಒಂದು ಮ್ಯೂಸಿಯಂ ಮಾಡಿದ್ದಾರೆ. ಆ್ಯಕ್ಚುಲಿ ನಾನು ಲಾಸ್ಟ್ ಟೈಮ್ ಬಂದಿದ್ದಾಗ ಈ ಮ್ಯೂಸಿಯಂ ಒಳಗೆ ಹೋಗಿದ್ದೆ. ತುಂಬ ಚೆನ್ನಾಗಿದೆ, ತುಂಬ ವೆರೈಟೀಸ್, ನಮ್ಮ ಹಳೆ ಕಾಲದ ಸಂಸ್ಕೃತಿ, ಹಳ್ಳಿ ಸೊಗಡು, ಇದನ್ನೆಲ್ಲನೂ ಚಿಕ್ಕ ಚಿಕ್ಕ ವಿಗ್ರಹಗಳನ್ನ ಮಾಡಿ ಇಟ್ಟಿದ್ದಾರೆ. ನಾವು ಬೆಂಗಳೂರಲ್ಲಿ ಹೇಗೆ ರಂಗೋಲಿ ಗಾರ್ಡನ್ನಲ್ಲಿ ಕಂಪ್ಲೀಟ್ ಆರ್ಟಿಫಿಷಿಯಲ್ ವಿಲೇಜ್ ಎಲ್ಲ ಕ್ರಿಯೇಟ್ ಮಾಡಿದಾರಲ್ಲ, ಸೇಮ್ ಅದೇ ಥರನೇ ಇಲ್ಲೂ ಆರ್ಟಿಫಿಷಿಯಲ್ ವಿಲೇಜು, ಹಳ್ಳಿ ಸೊಗಡು, ಆಮೇಲೆ ಚಂದ್ರಯಾನದ ಬಗ್ಗೆ, ದಾರ್ಶನಿಕರು, ಕವಿಗಳು, ಸ್ವಾತಂತ್ರ್ಯ ಹೋರಾಟಗಾರರು ಎಲ್ಲರದ್ದೂ ಸ್ಟ್ಯಾಚ್ಯೂಸ್ಗಳನ್ನ ಮಾಡಿ ಇಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಮ್ಯೂಸಿಯಮ್ಮು. ಬಂದಿರೋ ಜನಕ್ಕೂ ಅಷ್ಟೇ ಈ ರೀತಿ ಮ್ಯೂಸಿಯಮ್ಮು ಎಲ್ಲ ನೋಡೋದ್ರಿಂದ ಆ ಒಂದು ಎಂಟರ್ಟೈನ್ಮೆಂಟ್ ಥರನೂ ಇರುತ್ತೆ, ಹಾಗೆ ದೇವ್ರ ದರ್ಶನವೂ ಆಗುತ್ತೆ. ಜಾಗ ಮಾತ್ರ ತುಂಬ ಪ್ಲೆಸೆಂಟ್ ಆಗಿದೆ, ತುಂಬಾ ಚೆನ್ನಾಗಿದೆ. ಖಂಡಿತ ಯಾರಾದರೂ ಅಮ್ಮನವ್ರ ಸನ್ನಿಧಾನಕ್ಕೆ ಬಂದಿಲ್ಲ ಅನ್ನೋದಾದರೆ, ನನ್ನ ವಿಡಿಯೋ ನೋಡಿ ಬರ್ತಾ ಇರೋರಾದರೆ ದಯವಿಟ್ಟು ಮಿಸ್ ಮಾಡದೆ ಒಂದ್ಸಲ ಬನ್ನಿ. ಈ ದೇವಸ್ಥಾನ ಇರೋವಂಥದ್ದು ಗೌಡಗೆರೆ ಅನ್ನುವಂಥ ಊರಿನಲ್ಲಿ. ಇದು ಚನ್ನಪಟ್ಟಣ ತಾಲೂಕು, ರಾಮನಗರ ಡಿಸ್ಟ್ರಿಕ್ಟಲ್ಲಿ ಬರುತ್ತೆ. ನಮಗೆ ಕುಣಿಗಲಿಂದ ಜಸ್ಟ್ 1 ಅವರ್ ಜರ್ನಿ, ನಾವು ಗಾಡಿನಲ್ಲೇ ಬರ್ತೀವಿ. ಬಟ್ ಇಲ್ಲಿ ಬಸ್ಸು ಎಲ್ಲ ರೀತಿಯ ಅನುಕೂಲಗಳು ಇದೆ. ಮಿಸ್ ಮಾಡದೆ ಬನ್ನಿ, ತಾಯಿ ದೇವರ ಆಶೀರ್ವಾದ ತಗೊಳ್ಳಿ. ತುಂಬಾ ಅಂದರೆ ತುಂಬ ಒಳ್ಳೆಯದಾಗತ್ತೆ. ಆ್ಯಂಡ್ ಇಲ್ಲಿರೋವಂಥ ಚಾಮುಂಡೇಶ್ವರಿ ವಿಗ್ರಹ ಕೂಡ ವಿಶ್ವದ ಅತಿ ಎತ್ತರದ ಚಾಮುಂಡೇಶ್ವರಿ ವಿಗ್ರಹ, ಪಂಚಲೋಹದ ವಿಗ್ರಹ ಇದು.
ದರ್ಶನ ಮುಗಿಸ್ಕೊಂಡು ಚಾಮುಂಡೇಶ್ವರಿ ತಾಯಿ ದರ್ಶನನೂ ಮಾಡ್ಕೊಂಡು ಆರಾಮಾಗಿ ಬಂದು ಇಲ್ಲಿ ಕೂತಿದ್ದೀನಿ. ಇವತ್ತು ತುಂಬ ಏನು ಬಿಸಿಲಿಲ್ಲ, ಮಳೆ ಇಲ್ಲ, ಒಂಥರ ವೆದರ್ ಕಾಮ್ ಕೂಲಾಗಿ ಕಂಪೋಸ್ಡ್ ಆಗಿದೆ. ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇದೆ. ದರ್ಶನ ಎಲ್ಲ ಆಯ್ತು. ಸೊ ಇನ್ನೇನು ಮನೆಗೆ ಹೊರಡಬೇಕು. ಹೋದ್ಸಲ ಬಂದಿದ್ದಾಗ ನಾವಿಲ್ಲಿ ಮ್ಯೂಸಿಯಂ ಇದೆಯಲ್ಲ ಅಲ್ಲೆಲ್ಲ ಹೋಗಿದ್ವಿ ಆಲ್ರೆಡಿ. ಸೊ ಅದಕ್ಕೋಸ್ಕರ ಈಗ ನಾವೇನು ಮ್ಯೂಸಿಯಂಗೆಲ್ಲ ಹೋಗ್ತಾ ಇಲ್ಲ. ಈಗ ಅಚ್ಚುಕಟ್ಟಾಗಿ ದರ್ಶನ ಆಗಿದೆ, ಜನನೂ ಕಮ್ಮಿ ಇದ್ದಾರೆ. ಸೊ ದೇವ್ರ ದರ್ಶನ ಮುಗೀತಲ್ಲ, ಒಂದು 10 ನಿಮಿಷ ಇಲ್ಲೇ ರಿಲ್ಯಾಕ್ಸ್ ಮಾಡಿ ನಿಧಾನಕ್ಕೆ ಮನೆಗೆ ಹೋಗೋಣ ಅನ್ಕೊಂಡಿದ್ದೀನಿ.
ಈಗ ನೀವು ನೋಡ್ತಾ ಇರುವಂಥದ್ದು ಬಸಪ್ಪನ ಗದ್ದಿಗೆ, ಅಂದರೆ ದೇವಸ್ಥಾನದ ಮುಂದೆಗಡೆನೇ ಇದೆ ಇದು ಬಸಪ್ಪನ ಗದ್ದಿಗೆ ಅಂತ. ಮುಂಚೆ ಈ ದೇವಸ್ಥಾನದಲ್ಲಿ ದೇವರ ಬಸವಣ್ಣ ಇದ್ದಿದ್ದು, ತೀರ್ಕೊಂಡ ನಂತರದಲ್ಲಿ ಬಸಪ್ಪನ ಗದ್ದಿಗೆ ಮಾಡಿ ಅಲ್ಲಿ ಬಸವಣ್ಣನ ಒಂದು ವಿಗ್ರಹನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಲ್ಲಿ ಅಮ್ಮನವ್ರಿಗೆ ಏನೇ ಒಂದು ನಾವು ಭಕ್ತಿಯಿಂದ ಬೇಡ್ಕೊಂಡು ಹರಕೆ ಮಾಡಿಕೊಂಡ್ರು ಕೂಡ ತೀರ್ಥದ ಕಾಯಿನ ಕಟ್ಬೋದು. ಈ ಕ್ಷೇತ್ರದಲ್ಲಿ ನೀವೇನೇ ಅಂದ್ಕೊಂಡು ತೀರ್ಥದ ಕಾಯಿನ ಕಟ್ಟಿದ್ರು ಖಂಡಿತ ನೆರವೇರುತ್ತೆ. ಅದಕ್ಕೋಸ್ಕರನೇ ನೋಡಿ ಅವಾಗಿಂದ ನೀವು ಎಲ್ಲ ಕಡೆ ನೋಡಿದ್ರು ತೀರ್ಥದ ಕಾಯಿಗಳು ತೆಂಗಿನಕಾಯಿ ಕಟ್ಟಿರೋದೇ ಕಾಣಿಸುತ್ತೆ. ಎಲ್ಲರೂ ಕೂಡ ಇಲ್ಲಿ ಬಂದು ತೀರ್ಥದ ಕಾಯಿನ ತಗೊಂಡಿರೋರು ದೇವಸ್ಥಾನದ ಮುಂಭಾಗದಲ್ಲಿ ಅಮ್ಮನವ್ರ ಪಾದದ ಮೇಲೆ ಇಟ್ಟೋದನ್ನ ನಮಸ್ಕಾರ ಮಾಡಿಕೊಂಡು ಬೇಡ್ಕೊಂಡು ಆಮೇಲೆ ಬಂದು ತೀರ್ಥದ ಕಾಯಿನ ಕಟ್ತಾರೆ. ಆ್ಯಂಡ್ ಈ ಬಸಪ್ಪನ ಗದ್ಗೆ ಇದೆಯಲ್ಲ, ಇಲ್ಲಿ ಪ್ರತಿ ಹುಣ್ಣಿಮೆ ಮತ್ತು ಅಮಾವಾಸ್ಯೆನಲ್ಲಿ ತೀರ್ಥ ಸ್ನಾನ ಅಂತಲೂ ಮಾಡ್ತಾರೆ. ಅಂದರೆ ಅಲ್ಲಿ ನೀರು ಹಾಕ್ತಾರೆ, ಆ ನೀರಿನಲ್ಲಿ ಸ್ನಾನ ಮಾಡಿ ನಾವೇನು ಅಂದ್ಕೊಂಡಿರ್ತೀವಿ ಅದನ್ನ ಬೇಡ್ಕೊಂಡ್ರೆ ಏನೇ ಕಾಯಿಲೆ ಇದ್ದರೂ ತೊಂದರೆ ಇದ್ದರೂ ಎಲ್ಲ ವಾಸಿ ಆಗುತ್ತೆ ಅಂತಾರೆ.
ದೇವಸ್ಥಾನದಿಂದ ಬರ್ತಾ ಇದ್ದೀವಿ ನೋಡಿ. ಇಲ್ಲಿ ನಮ್ ಗಾಡಿ ನಿಲ್ಸ್ಬಿಟ್ಟು ಪ್ರಕಾಶ್ ಮತ್ತೆ ಸಮೃದ್ಧಿ ಎಲ್ಲ ಹೋಗ್ತಿದ್ದಾರೆ ಅಂತ ಅನ್ಬಿಟ್ಟು ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಆರ್ಚು, ಆ ಆರ್ಚಿಗೆ ಅಲ್ಲಿ ಮೆಟ್ಲಿದೆ. ಆ ಮೆಟ್ಲು ಹತ್ಕೊಂಡು ಅವ್ರು ಮೇಲೆ ಹೋಗ್ಬೇಕಂತೆ. ನನ್ ಮಗಳಿಗೇನೋ ಅಲ್ಲಿ ಹತ್ಬೇಕು ಅಂತ ಆಸೆ ಆಗಿದೆ. ಸೊ ಇಬ್ರು ಹೋಗಿದ್ದಾರೆ, ನೋಡೋಣ ಬನ್ನಿ ಏನ್ ಮಾಡ್ತಾರೆ, ಹೋಗ್ತಾರ ಅಂತ ಅನ್ಬಿಟ್ಟು. ಏನೋ ಒಂಥರ ಇವತ್ತು ಸಖತ್ ಒಂಥರ ಹಾಯ್ ಅನ್ನಿಸ್ತಾ ಇದೆ. ಕ್ಲೈಮೇಟ್ ಈ ತರ ಇದ್ಬಿಟ್ರೆ ಸಕ್ಕತ್ತಾಗಿ ಟ್ರಿಪ್ ಮಾಡ್ಬೋದು. ನನಗೆ ಜಾಸ್ತಿ ಬಿಸಿಲಿದ್ರೆ ಹೊರಗಡೆ ಎಲ್ಲ ಬಂದಾಗ ತುಂಬಾ ಹಿಂಸೆ ಅನ್ಸುತ್ತೆ. ಬಿಸಿಲು ಅಲ್ಲ ಮಳೆನೂ ಅಲ್ಲ, ಆ ಥರ ಕ್ಲೈಮೇಟ್ ಇದೆ. ಸೊ ಇವಳು ನೋಡಿದ್ರೆ ಹತ್ತಾ ಇದ್ದಾಳೆ, ನಿಮಿಷ ತಡೀರಿ ನೋಡ್ತೀನಿ, ವಿಡಿಯೋ ಮಾಡ್ತೀನಿ ಅದನ್ನ. ಅಯ್ಯೋ ನನ್ ಕಂದ ಹತ್ತದ್ಲು ಮೇಲೆ. ಈ ಆರ್ಚಿಗೆ ಮೇಲ್ ಹತ್ತೋದಿಕ್ಕೆ ಮೆಟ್ಲು ಮಾಡಿದ್ದಾರೆ. ಚಿನ್ನಿ ಹೋಗಿ ದೇವ್ರ ಕೈ ಮುಗಿದ್ ಬಾ,
ಸ್ಮೋಕ್ ಐತೆ ಕಡೆ.
ನಿಧಾನ ನಮಸ್ಕಾರ ಮಾಡ್ಕೋ.
ಅಲ್ಲ, ಹಂಗಿದೆ, ಸ್ಮೋಕ್ ಇದೆ, ಹಂಗಿದೆ.
ಎಂತದೂ ಇಲ್ಲ.
ಇಲ್ಲ,
ಅಮ್ಮ ಎಷ್ಟೊತ್ತಾಯ್ತಾರೆ?
ಹಾ
ಆಫ್ ಮಾಡೋದಮ್ಮ.
ಯಾಕಡೆ ಹೆಂಗೆ ಓದ್ತೀಯಾ?
ಹಿಂಗ್ ನಿಂತ್ಕೊಂಡು ಹಾಯ್ ಮಾಡ್ತೀನಿ ಎಲ್ರಿಗೂ.
ಬೇಡ ಕಂದ,
ಹೋಗಮ್ಮ ಆ ಕಡೆ.
ಇಲ್ಲಿ ಸ್ಮೋಕ್ ಇಲ್ವಾ?
ಬಿದ್ಗಿದ್ಬಿಟ್ಟಿಯ ಮಗು.
ಅಷ್ಟೊಂದೇನಿಲ್ಲ.
ನೋಡಿ ಸಮೃದ್ಧಿನ ಮೇಲತ್ತಿ ಹಾಯ್ ಮಾಡ್ತಾ ಇದ್ದಾಳೆ. ಹಾಯ್ ಬಂಗಾರು. ಅಮ್ಮ ಚಾಮುಂಡೇಶ್ವರಿ ನನ್ ಮಗಳಗ್ ಒಳ್ಳೇದ್ ಮಾಡಮ್ಮ. ನಮ್ ಸಮೃದ್ಧಿಗೆ ಇಂಥದ್ ಏನೇನೇನೋ ಆಸೆಗಳಾಗ್ತಾ ಇರುತ್ತೆ. ಅಮ್ಮ ಅಲ್ಲಿ ಹೋಗೋಣ ಇಲ್ಲಿ ಹೋಗೋಣ, ಆಮೇಲೆ ಯಾರಾದ್ರೂ ಹೊಲಕ್ಕೆಲ್ಲ ಹೋಗ್ಬಿಟ್ಟು ರೀಲ್ಸ್ ಮಾಡೋಣ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಕಂದ ಇಳಿಯೋವಾಗ ಜೋಪಾನ ಮಗು,
ಬರೋದು ನಾನು ಹಾಕ್ತೀನಿ.
ಇಳಿಯೋವಾಗ ಜೋಪಾನ.
ತಡಿ ತಡಿ, ಅಲ್ಲೇ ಇರೋ.
ನಿಲ್ಲು ಅಥವಾ ಕೂರು ಮಗಳೇ.
ದೇವಸ್ಥಾನದಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಸಂಜೆ 4:30 ಆಗಿತ್ತೇನೋ, ನಾವಷ್ಟೊತ್ತಿಗೆ ಅಲ್ಲಿಂದ ಹೊರಟ್ವಿ. ಆನ್ the way ಬರಬೇಕಾದ್ರೆ ತುಂಬಾ ಮಸ್ತಿ ಮಾಡಿಕೊಂಡು ತುಂಬಾ ಎಂಜಾಯ್ ಮಾಡಿಕೊಂಡು ಸಖತ್ ಖುಷಿ ಖುಷಿಯಾಗಿ ಬಂದ್ವಿ. ಇದು ನಮಗೆ ನಿಜ ಒನ್ ಡೇ ಟ್ರಿಪ್ ಇದ್ದಂಗಿತ್ತು, ತುಂಬ ರಿಲ್ಯಾಕ್ಸ್ಡ್ ಆಗಿತ್ತು. ಆ್ಯಂಡ್ Family ಜೊತೆ ಟೈಮ್ ಸ್ಪೆಂಡ್ ಮಾಡೋದಿದೆಯಲ್ಲ, it's my ultimate happiness. ಅದಕ್ಕಿಂತ ಬೇರೆ ಖುಷಿನೇ ಇಲ್ಲ.
ಬಂದು ಬಿಡು.
ನೋಡಿ ಅಲ್ಲಿ ಯಾವುದೋ ಬಸ್ ಸ್ಟ್ಯಾಂಡ್ ಸಿಕ್ತು, ಅಲ್ಲಿ ಹೋಗಿ ನಾನು ಪ್ರಕಾಶ್ ರೀಲ್ಸ್ ಬೇರೆ ಮಾಡ್ತಾಯಿದ್ವಿ. ಅದನ್ನು ಕಮಿಂಗ್ ಡೇಸಲ್ಲಿ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ಇಲ್ಲಿ ಇನ್ನೊಂದು ಯಾವುದೋ ಚೆನ್ನಾಗಿದೆ ಜಾಗ ಅಂತ ಹೇಳಿ ಇಲ್ಲೂ ಕೂಡ ಇನ್ನೊಂದು ರೀಲ್ಸ್ ಮಾಡಿದ್ವಿ.
ನಾನು ಈ ದೇವಸ್ಥಾನದ ಬಗ್ಗೆ ಹೇಳುವಾಗ ನಾನು ಲಾಸ್ಟ್ ಟೈಮು ತೀರ್ಥದ ಕಾಯಿ ಕಟ್ಟಿದಾಗ ಏನು ಬೇಡ್ಕೊಂಡಿದ್ದೆ, ನನಗೇನು ಒಳ್ಳೇದಾಗಿದೆ ಅಂತ ಹೇಳಿಲ್ಲ ನೋಡಿ. ಸೊ ಅದನ್ನು ಶೇರ್ ಮಾಡ್ತಾ ಇದ್ದೀನಿ. ನಾನು ಲಾಸ್ಟ್ ಟೈಮ್ ಬಂದಾಗ ಪ್ರಕಾಶ್ಗೆ ತುಂಬಾ ಮಂಡಿ ನೋವಿತ್ತು. ಸೊ ಪ್ರಕಾಶ್ ಮಂಡಿ ನೋವು ವಾಸಿ ಆಗಬೇಕು ಅಂತ ಬೇಡ್ಕೊಂಡಿದ್ದೆ. ಹಾಗೆ ನನಗೆ ಯೂಟ್ಯೂಬಲ್ಲಿ ಪೇಮೆಂಟ್ ಆಗಿರಲಿಲ್ಲ. ತುಂಬ 2-3 ವರ್ಷ ಆಗಿತ್ತು ನನ್ನ ಚಾನಲ್ ಸ್ಟಾರ್ಟ್ ಮಾಡಿ. ಸೊ ನನಗೆ ಯೂಟ್ಯೂಬಿಂದ ಪೇಮೆಂಟ್ ಬರೋ ಹಾಗೆ ಆಗಬೇಕು ಅಂತ ಬೇಡ್ಕೊಂಡಿದ್ದೆ. ಅದು ಎರಡೂ ಕೂಡ ನಾನು ಈ ದೇವಸ್ಥಾನಕ್ಕೆ ಬಂದಮೇಲೆ ಮಿರಾಕಲ್ ಅನ್ನೋ ರೀತಿಯಲ್ಲಿ ಆಯಿತು. ಸೊ ನಾನೀಗ ಆಲ್ರೆಡಿ 2 ಸಲ ಯೂಟ್ಯೂಬ್ ಪೇಮೆಂಟ್ ತೊಗೊಂಡಿದ್ದೀನಿ. ಸೊ ಅಮ್ಮನವರು ನನಗೆ ತುಂಬ ಒಳ್ಳೇದು ಮಾಡಿದ್ದಾರೆ. ಈ ಕ್ಷೇತ್ರದ ಮೇಲೆ ತುಂಬ ನಂಬಿಕೆನೂ ಬಂದಿದೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಾವು ದರ್ಶನ ಮಾಡಿಕೊಂಡು ಹಾಗೆ ಖುಷಿ ಖುಷಿಯಾಗಿ ಟೈಮ್ ಸ್ಪೆಂಡ್ ಮಾಡಿ ಒಂದು ಹ್ಯಾಪಿ ಡೇ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ನಾಳೆ ವಿಡಿಯೋ ಜೊತೆಗೆ. Take care.